ನಿಮ್ಮ ಹತ್ತು ಸಾಧನೆಗಳು ನಿಮಗೆ ನೆನಪಿರಲಿಲ್ಲ ಅಂತಂದ್ರೆ ನಾನು ಹೇಳ್ತೇನೆ ಕೇಳ್ರಿ. ನಿಮ್ಮ ಹತ್ತು ಸಾಧನೆಗಳು ಯಾವುವು ಅಂತಂತಂದ್ರೆ, ಜೇವರ್ಗಿಯಲ್ಲಿ ಮಹಾಲಕ್ಷ್ಮಿ ಅಂತ ಹುಡುಗಿ ಆತ್ಮಹತ್ಯೆ ಮಾಡಿಕೊಂಡ್ರು. ಆ ಸಂದರ್ಭದಲ್ಲಿ ತಮ್ಮ ಪ್ರತಿಕ್ರಿಯೆ ಏನೂ ಬರಲಿಲ್ಲ. ಅದು ತಮ್ಮ ಮೊದಲನೇ ಸಾಧನೆ. ಎರಡನೇ ಸಾಧನೆ, ಯಡ್ರಾಮಿಯಲ್ಲಿ ಪುಟ್ಟ ಬಾಲಿಕೆಯ ಮೇಲೆ ಅತ್ಯಾಚಾರ ಆಯಿತು. ಅದಕ್ಕೂ ತಮ್ಮ ಪ್ರತಿಕ್ರಿಯೆ ಬರಲಿಲ್ಲ. ಅದು ತಮ್ಮ ಎರಡನೇ ಸಾಧನೆ. ಮೊನ್ನೆ ಬಸವಪಟ್ಟಣದಲ್ಲಿ, ಕಲಬುರಗಿಯಲ್ಲಿ ಮತ್ತೆ ಮಳೆ ಹೆಚ್ಚಾಗಿ ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೊತಾನೆ. ಅವನ ಮನೆಗೆ ಹೋಗಿ ಭೇಟಿ ಆಗದೇನೆ ರೈತರ ಸಮಸ್ಯೆಗಳನ್ನ ಕೇಳಕ್ಕೆ ತಮಗೆ ಪುರ್ಸತ್ತೇ ಇಲ್ಲ. ಒಂದು ಮೀಟಿಂಗ್ ಮಾಡಿ ಅವ್ರಿಗೆ ಏನು ಮಾಡಬೇಕು, ಅವ್ರಿಗೆ ಯಾವ ಥರ ಪರಿಹಾರ ಕೊಡಿಸ್ಬೇಕು ಅಂತನ್ನೋ ಕೆಲಸನೂ ತಾವು ಮಾಡ್ತಾ ಇಲ್ಲ. ಅದು ತಮ್ಮ ಮೂರನೇ ಸಾಧನೆ. ನಾಲ್ಕನೇ ಸಾಧನೆ ಏನು ಅಂತಂದ್ರೆ, ಮಲ್ಕೇಡದಲ್ಲಿ ಒಬ್ಬ ನಾಲ್ಕು ತಿಂಗಳು ಸ್ಯಾಲ್ರಿ ಆಗದೇನೆ ಒಬ್ಬ ಮಹಿಳೆ ಆತ್ಮಹತ್ಯೆ ಮಾಡ್ಕೊತಾಳೆ. ಅದು ತಮ್ಮ ನಾಲ್ಕನೇ ಸಾಧನೆ. ಕಲಬುರಗಿಯಲ್ಲಿ ಬೇಕಾ ಕಡೆ ಹಾಡಹಗಲೇ ಮರ್ಡರ್ಗಳಾಗ್ತಾ ಇದ್ದಾವೆ, ಕೊಲೆಗಳಾಗ್ತಾ ಇದ್ದಾವೆ, ಸುಲೆಗಳಾಗ್ತಾ ಇದ್ದಾವೆ. ಲ್ಯಾಂಡ್ ಆರ್ಡರ್ ಕಂಪ್ಲೀಟ್ಲಿ ಝೀರೋ. ಅದು ತಾವು ಉಸ್ತುವಾರಿ ಸಚಿವರು ಆದ್ಮೇಲೆ ತಮ್ಮ ಸಾಧನೆ. ಈ ವರ್ಷ ಮಳೆ ಹೆಚ್ಚಾಗಿ ಎಲ್ಲರೂ ಎಲ್ಲ ರೈತರು ಬೀದಿಗಿಳಿದು ಕಲಬುರಗಿ ಬಂದ್ ಮಾಡೋದ್ರ ಮುಖಾಂತರ ಒಂದು ಪ್ರತಿಭಟನೆ ಮಾಡ್ತಾರೆ. ಆ ಪ್ರತಿಭಟನೆ ಯಾಕೆ ಮಾಡಿದ್ರು ಅಂತ ಅನ್ನೋ ಒಂದು ರಿಪೋರ್ಟನ್ನು ತಗೊಂಡು ರೈತರ ಸಮಸ್ಯೆಗೆ ನಾನು ಇರ್ತೇನೆ, ನಾನು ಮಾಡ್ತೇನೆ ಅಂತ ಅನ್ನೋ ಒಂದು ಮಾತು ಕೂಡ ತಮ್ಮ ಬಾಯಲ್ಲಿ ಬರ್ತಾ ಇಲ್ಲ. ಅದು ತಮ್ಮ ಏಳನೇ ಸಾಧನೆ. ಅದೇ ರೀತಿಯಾಗಿ ಕಲಬುರಗಿಯಲ್ಲಿ ಬಸವಣ್ಣನ ಮೂರ್ತಿಗಳ ಬಗ್ಲಾದು. ಮೊನ್ನೆ ತಂದೆ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಅಂಬಿಗರ ಚೌಡಯ್ಯನವರ ಕೈ ಮುರಿದಿದ್ದು ಒಂದು ಘಟನೆ ಆಯಿತು. ಎಲ್ಲಿ ಕೂಡ ಒಂದು ಪ್ರತಿಕ್ರಿಯೆಯನ್ನು ತಾವು ಕೊಡ್ತಾ ಇಲ್ಲ. ಅದು ತಮ್ಮ ಸಾಧನೆ. ತಮ್ಮ ಸಾಧನೆ ಏನು ಅಂತಂತಂದ್ರೆ, ಬೆಂಗಳೂರು ದೇವನಹಳ್ಳಿ ಏರ್ಪೋರ್ಟ್ ಹತ್ರ ಇರೋ ಐದು ಎಕರೆ ಗೌರ್ಮೆಂಟ್ ಲ್ಯಾಂಡ್ ಅನ್ನ ಮತ್ತೆ ವಾಪಸ್ ಸರ್ಕಾರಕ್ಕೆ ಕೊಡ್ತೀರ. ಅದು ತಮ್ಮ ಸಾಧನೆ. ಕಲಬುರಗಿಯಲ್ಲಿ ತಮ್ಮ ಸ್ವಂತ ಒಂದು ಟ್ರಸ್ಟ್ ಮಾಡ್ತೀರಾ, ತಮ್ಮ ಕುಟುಂಬನ್ನೇ ಇಟ್ಕೊಂಡು ಒಂದು ಟ್ರಸ್ಟ್ ಮಾಡ್ತೀರಾ. ಆ ಟ್ರಸ್ಟಿಗೆ ಒಂದು ಗೌರ್ಮೆಂಟ್ ಲ್ಯಾಂಡ್ ಅನ್ನು ಅಲಾಟ್ಮೆಂಟ್ ಮಾಡ್ಕೊಂತೀರಾ. ಆ ಗೌರ್ಮೆಂಟ್ ಲ್ಯಾಂಡಿಗೆ ಸರ್ಕಾರದಿಂದ ಅನುದಾನಗಳನ್ನ ತಗೊಂತೀರಾ. ಅದು ತಮ್ಮ ಸಾಧನೆ. ತಮಗೆ ಐವತ್ತು ಸಾವಿರ ಕೋಟಿ ರೂಪಾಯಿ ಹಗರಣ ಇದೆ ಅಂತ ಅನ್ನೋ ಒಂದು ಇಡಿ ನೋಟಿಸ್ ಅನ್ನು ಕೊಡ್ತಾರೆ. ಆ ನೋಟಿಸಲ್ಲಿ ಇನ್ನೂ ತಮಗೆ ಕ್ಲೀನ್ ಚಿಟ್ ಕೊಟ್ಟಿಲ್ಲ. ಅಂದ್ರೆ ದೇಶದಲ್ಲಿ ತಾವು ಎಷ್ಟು ದುಡ್ಡು ಗಳಿಸಿದಿರಿ ಅಂತ ಅನ್ನೋದನ್ನ ತಮ್ಮ ಪುಣ್ಯ ಸಾಧನೆ. ಮಾನ್ಯ ಪ್ರಿಯಾಂಕ್ ಸಾಹೇಬ್ರೆ, ತಾವು ಮಾತು ಮಾತಿಗೆ ಒಮ್ಮೆ ಕೇಳ್ತಿರ್ತೀರಿ, ಆರ್ ಎಸ್ ಎಸ್ನವರು ಪಥಸಂಚಲನ ಮಾಡಬೇಕಾದ್ರೆ ಕೈಯಲ್ಲಿ ಕೋಲನ್ನ ಇಟ್ಕೊಂಡು ಮಾಡ್ತಾರೆ, ಆ ಕೋಲಿಂದ ಕೋಮು ಗಲಭೆಗಳು ಸೃಷ್ಟಿ ಆಗ್ತವೆ, ಆ ಉದ್ದೇಶದಿಂದ ಮಾತಾಡಿನಿ ಅಂತ ಹೇಳ್ತಿರ್ತಿರಲ್ಲ ಸರ್. ಸರ್, ಕಲಬುರಗಿಯಲ್ಲಿ ಈದ್ ಮಿಲಾದ್ ಆಗುವಂತ ಸಂದರ್ಭದಲ್ಲಿ ಕೈಯಲ್ಲಿ ತಲವಾರು ಇಟ್ಕೊಂಡು ತಿರುಗಾಡ್ತಾರಲ್ಲ ಸರ್, ಅದು ತಮಗೆ ಕಾಣಿಸ್ತಿಲ್ವಾ?